ಮಾಗಡಿ ತಾಲೂಕಿನ ಕಲ್ಯಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಮಹಿಳಾ ಮತ್ತು ಮಕ್ಕಳ ಗ್ರಾಮ ಸಭೆ ಹಾಗೂ ವಿಕಲಚೇತನರ ಗ್ರಾಮ ಸಭೆ.
ಮಕ್ಕಳು ಅಂದ್ರೆ ಯಾರು? ನೀವು ಅಂದ್ರೆ
ಹದಿನೆಂಟು ವರ್ಷದ ಒಳಗಡೆ.
ಹದಿನೆಂಟು ವರ್ಷದಿಂದ ಒಳಗಡೆ ಇರುವಂತವ್ರೆಲ್ಲರೂ ನಾವು ಮಕ್ಕಳು ಅಂತೀವಿ. ನಿಮ್ಗೆ ಏನ್ ರೈಟ್ಸ್ ಇದೆ? ನಿಮ್ಮ ಹಕ್ಕು ಯಾವುದು?
ಬದುಕುವ ಹಕ್ಕು, ರಕ್ಷಣೆಯ ಹಕ್ಕು, ಸಮಾನತೆಯ ಹಕ್ಕು, ಶಿಕ್ಷಣದ ಹಕ್ಕು, ಅಭಿವೃದ್ಧಿಯ ಹಕ್ಕು.
ಆ? ಹಾ. ಇದು ಇದು ನಿಮ್ಮ ಮೂಲಭೂತ ಹಕ್ಕುಗಳು. ಈ ಹಕ್ಕುಗಳನ್ನ ಕಾಪಾಡಬೇಕಾದಂತ ನಮ್ಮ ಜವಾಬ್ದಾರಿ. ಈಗ ಒಂದ್ ಮಗು ಬದುಕಬೇಕು ಅಂದ್ರೆ ಹೋಗ್ಲಾಡಿಸ್ಬೇಕು. ಅವ್ರಿಗೆ ಬೇಕಾದಂತ ಆಹಾರ ಪದಾರ್ಥಗಳಿರ್ಬೋದು, ಪೌಷ್ಟಿಕ ಆಹಾರ ಇರ್ಬೋದು, ಮತ್ತೆ ಅವ್ರಿಗೆ ಆರೋಗ್ಯ, ಒಳ್ಳೆ ಉತ್ತಮವಾದಂತ ಆರೋಗ್ಯವನ್ನು ಕೊಡ್ಬೇಕಾದಂತ ನಮ್ಮ ಸರ್ಕಾರದ ಜವಾಬ್ದಾರಿ ಆಗಿರ್ತದೆ. ಅದಕ್ಕೆ ಅಂದ್ಬಿಟ್ಟು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ವಿಶ್ವಸಂಸ್ಥೆಯಲ್ಲಿ ಒಂದು ಒಡಂಬಡಿಕೆ ಮಾಡ್ಕೊಳ್ತಾರೆ, ಮಕ್ಕಳುಗಳ ಹಕ್ಕುಗಳ ರಕ್ಷಣೆ ಅಂತ ಜಾರಿಗೊಳಿಸ್ತಾರೆ. ಆ ದಿನದಿಂದಲೂ ಸಹ ಮಕ್ಕಳುಗಳನ್ನ ನಾವು ಹದಿನೆಂಟು ವರ್ಷಗಳಿಂದ ಒಳಪಟ್ಟವ್ರನ್ನ ನಾವು ಮಕ್ಕಳು ಅಂತ ಹೇಳ್ತೀವಿ. ಅದಕ್ಕೆ ವಿಶೇಷವಾದ ಕಾಯ್ದೆಗಳು ಸಹ ಇದೆ. ಜುವೆನೈಲ್ ಜಸ್ಟಿಸ್ ಆಕ್ಟ್ ಅಂತ ಇದೆ. ಜುವೆನೈಲ್ ಜಸ್ಟಿಸ್ ಆಕ್ಟ್ ಆಕ್ಚುಲಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಬಂತು, ಮತ್ತೆ ತಿದ್ದುಪಡಿಯಾಗಿ ಎರಡ್ ಸಾವಿರದಲ್ಲಿ ಬಂತು, ಮತ್ತೆ ಅದೇ ರೀತಿ ತಿದ್ದುಪಡಿಯಾಗಿ ಎರಡ್ ಸಾವಿರದ ಆರಲ್ಲಿ ಬಂತು, ಮತ್ತೆ ಕೆಲವೊಂದು ಮಾರ್ಪಾಡುಗಳು ಹಾಕೊಂಡು ಎರಡ್ ಸಾವಿರದ ಹದಿನೈದರಲ್ಲಿ ಸಹ ಜುವೆನೈಲ್ ಜಸ್ಟಿಸ್ ಬಾಲ್ಯ ನ್ಯಾಯ ಕಾಯ್ದೆ ಅಂತ ಬಂತು. ಆ ಆಕ್ಟ್ ಎಷ್ಟು ಸ್ಟ್ರಾಂಗ್ ಇದೆ ಅಂತ ನಿಮ್ಗೆಲ್ಲ ಗೊತ್ತಿದ್ಯಾ? ನಿಮ್ಗೆ ಏನಾದ್ರು ತೊಂದರೆ ಆದ್ರೆ ಯಾರು ಫೋನ್ ಮಾಡ್ತೀರಾ?
ಮಕ್ಕಳ ಸಹಾಯ.
Number
Ten nine eight.
ten nine
Eight.
ten nine eight one zero nine eight.
One zero nine eight. ಹತ್ತು ಒಂಬತ್ತು ಅಂತಾನೆ ಹೇಳ್ಬೇಕಿತ್ತು, ಒನ್ ಜೀರೋ ನೈನ್ ಏಟ್ ಹೇಳೋದು ಅದೇ ಸರಿ. ಹತ್ತು ಒಂಬತ್ತು ಎಂಟೇ ಸರಿ.
ಶಾರ್ಟಾಗಿ ಹೇಳ್ತಾ ಇದ್ದೀರಾ? ಹಾ, ನೀವೆಲ್ಲ ಆಕ್ಚುಲಿ ಅದು ಚೈಲ್ಡ್ ಲೈನ್ ಅಂತ ಇದೆ, ಪ್ರತಿಯೊಂದು ಡಿಸ್ಟಿಕ್ ಅಲ್ಲೂ ಇದೆ. ಜುವೆನೈಲ್ ಜಸ್ಟಿಸ್ ಆಕ್ಟ್ ತುಂಬಾ ಸ್ಟ್ರಾಂಗ್ ಇದೆ. ಮಕ್ಕಳ ಹಕ್ಕುಗಳ ರಕ್ಷಣೆಗೋಸ್ಕರ ಈ ಕಾಯ್ದೆ ಜಾರಿಯಲ್ಲಿದ್ದು, ಈ ಭಾರತ ದೇಶದಂತ ಈ ಆಕ್ಟ್ ನ ಅಡಿಯಲ್ಲಿ ಕೆಲವು ಇಲಾಖೆಗಳು ಕಾರ್ಯನಿರ್ವಹಿಸ್ತಾ ಇದಾವೆ. ಮೊದಲನೇದಾಗಿ ನಮ್ಮ ಇಲಾಖೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇರ್ಬೋದು, ಸಮಾಜ ಕಲ್ಯಾಣ ಇರ್ಬ- ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ವಿವಿಧ ಇಲಾಖೆಗಳಲ್ಲಿ ಸಹ ಮಕ್ಕಳ ಹಕ್ಕುಗಳಿಗೋಸ್ಕರ ಈ ಹಕ್ಕುಗಳ ಚ್ಯುತಿ ಬರದೇ ಇರೋ ರೀತಿ ಕಾರ್ಯನಿರ್ವಹಿಸ್ಕೊಳ್ತಾ ಬರ್ತಿದೆ. ಈಗ ನಿಮ್ಗೆ ಯಾವ್ದಾರ ಸಮಸ್ಯೆ ಆದ್ರೆ, ನಿಮ್ಗೆ ಏನಾರ ತೊಂದರೆ ಆದ್ರೆ, ಪೇರೆಂಟ್ಸ್ ಇಂದನೂ ಸರ್ ಪೇರೆಂಟ್ಸ್ ಇಂದ ತೊಂದರೆ ಆಗ್ಬೋದು, ಇಲ್ಲ ಶಾಲಾ ಶಿಕ್ಷಕರಿಂದ ತೊಂದರೆ ಆಗ್ಬೋದು, ಇಲ್ಲ ನಿಮ್ಮ ಅಕ್ಕಪಕ್ಕದ ಮನೆಯವರು ಇರ್ಬೋದು, ಸಹಪಾಠಿಗಳಿಂದ ತೊಂದರೆ ಆಗಿದಾಗ ನಿಮ್ಗೆ ಒಂದು ಕಾಲ್ ಮಾಡ್ಲಿ ಅಂತೇಳಿ ಒನ್ ಜೀರೋ ನೈನ್ ಏಟ್ ಅಂತ ಒಂದು ಚೈಲ್ಡ್ ಲೈನ್ ಅಂತ ಒಂದು ವಿಶೇಷವಾಗಿ ತಂಡ ರಚಿಸ್ಕೊಂಡಿದ್ದಾರೆ.
ಸ್ವಚ್ಛತೆ ಇರಬೇಕು, ಆರೋಗ್ಯಕ್ಕೆ ಏನು ಒತ್ತು ಕೊಡಬೇಕು, ಯಾವ ಥರ ಇರಬೇಕು ಅನ್ನೋದು ಸಹಕಾರಿ. ಅನ್ನಪೂರ್ಣಿಯವರು ಅಷ್ಟೇ ಸಹ. ಆ ಮೇಡಮ್ನವರು ಈ ಪಂಚಾಯತಿಗೆ ಬಂದಾಳಿಂದ ಹೆಲ್ತು ಮೇಡಮ್ ಆದಾಗ ಅಟ್ಲೀಸ್ಟು ತಿಳುವಳಿಕೆ ಅನ್ನೋದು ಇರ್ತದೆ ಮನುಷ್ಯನಿಗೆ. ಅವ್ರು ಹೇಳಿದ್ರು ಮನುಷ್ಯನಿಗೆ ಯಾವುದು ಎಷ್ಟು ಅವಶ್ಯಕತೆ ಇದೆ ಅಂತ. ಆ ರೀತಿಲಿ ಯಾವ ರೀತಿ ವಿವರಿಸಿ ಹೇಳ್ಬೇಕೋ, ಯಾವ ರೀತಿ ಆ ಒಂದು ಆರೋಗ್ಯ ಇಲಾಖೆಯ ಪಾತ್ರ ಏನು, ನಮ್ಮ ಪಾತ್ರ ಏನು, ಅದನ್ನು ಯಾವ ಥರ ಯುಟಿಲೈಸ್ ಮಾಡ್ಕೊಬೇಕು, ಅದನ್ನು ಯಾವ ಥರ ನಾವು ಪರಿಪೂರ್ಣವಾಗಿ ಅದನ್ನು ನಾವು ಅಳವಡಿಸ್ಕೊಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ವಿವರವಾಗಿ ಹೇಳಿದ್ರು. ಅವ್ರಿಗೂ ಸಹ ನಾನು ನನ್ನ ಕಲ್ಯಗ್ರಾಮ ಪಂಚಾಯತಿ ಜನತೆ ಪರವಾಗಿ, ಆಮೇಲೆ ನನ್ನ ಕಲ್ಯಗ್ರಾಮ ಪಂಚಾಯತಿ ಎಲ್ಲ ಸಹೋದ್ಯೋಗಿಗಳ ಪರವಾಗಿ ಅವರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಅದೇ ರೀತಿ ನಮ್ದು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ರೇಷ್ಮೆ ಇಲಾಖೆ ಇವರಿಬ್ಬರೇನೇ ಇದ್ರು ಬರ್ತಾರೆ. ಈಗ ನಮ್ಮಲ್ಲೂ ಅಧಿಕಾರಿಗಳು ಅಷ್ಟೇ ಏನು ಮಾಡ್ತಾರೆ, ಇದೆಲ್ಲ ಕಾರ್ಯಕ್ರಮ ನೇಮಕಾವಸ್ಥೆಗೆ ಆಗಬಾರ್ದು, ಕಾರ್ಯಕ್ರಮ ಆದರೆ ಅರ್ಪಣವಾಗಿ ಒಂದು ಹತ್ತು ಜನಕ್ಕೆ ಅದು ಸಹಾಯ ಆಗಬೇಕು. ಯಾವುದೋ ಪುಸ್ತಕದ್ದೋ ಪೇಪರ್ದೋ ಫೋಟೋಶೂಟ್ಗೋ ಈ ಕಾರ್ಯಕ್ರಮ ಆಗಬಾರ್ದು ಅನ್ನೋದು ನಮ್ಮ ಅಭಿಪ್ರಾಯ. ಎಲ್ಲ ಕೆಲಸ ಕಾರ್ಯ ಬುದ್ಧಿ ಬಂದಿರ್ತೀರಾ, ಏನಾದರೂ ಒಂದು ಅಭಿಲಾಷೆ ಇರ್ತದೆ, ಏನೋ ಒಂದು ಕಾರ್ಯಕ್ರಮ ಆಗಬೇಕು, ಕಾರ್ಯಕ್ರಮದಿಂದ ಏನಾದ್ರು ಉಪಯೋಗ ಆಗಬೇಕು ಅನ್ನೋದೊಂದು ಮನಸ್ಸಲ್ಲಿ ಇಟ್ಕೊಂಡ್ ಬರ್ತೀರಾ, ಅದು ಆಗಬೇಕು ಅನ್ನೋದು ನಮ್ಮ ಭಾವನೆ. ಏನು ರೇಷ್ಮೆ ಇಲಾಖೆಯವರು ನಾನು ಪ್ರಾರಂಭ ಒಂದು ನಾಲ್ಕೈದು ವರ್ಷದಿಂದ ನೋಡ್ತಾ ಇದ್ದೀನಿ. ಅವರು ಸಹ ಒಳ್ಳೆ ರೀತಿಯಲ್ಲಿ ರೈತರಿಗೆ ಅವ್ರು ಒತ್ತಿ ಒತ್ತಿ ಯಾವ ಥರ ಪಾಪ ನಮ್ಮನ್ನು ಒಂದು ಕನ್ವಿನ್ಸ್ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ ಅಂದರೆ, ನಾವಿಲ್ಲಿ ಬರ್ತೀವಿ, ಡ್ಯೂಟಿ ಮಾಡ್ತೀವಿ, ಏನೋ ನಮ್ಗೆ ಹೆಂಗಿದ್ರು ಸಂಬಳ ಕೊಡ್ತದೆ, ಏನೋ ಹೋಗ್ಬೇಕು ಹೇಳ್ಬೇಕು ಹೋಗ್ಬೇಕು ಅನ್ನೋ ಭಾವನೆ ಇಲ್ಲ. ನಾಲ್ಕು ಜನಕ್ಕೆ ಎಂಟು ಜನಕ್ಕೆ ರೈತರಿಗೆ ಅದು ಯುಟಿಲೈಸ್ ಆಗಬೇಕು, ಅಚೀವ್ಮೆಂಟ್ ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವ್ರು ಪ್ರಯತ್ನ ಪಡ್ತಾರೆ. ಅವ್ರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತೀನಿ.